ಹಲೋ, ನಮಸ್ತೆ ಎಲ್ರಿಗೂ, welcome back to my channel. ನಾನು ನಿಮ್ಮ Shwetha Gubbiಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಅಲ್ಲ, ಶನಿವಾರ. ಸೊ ಪೂಜೆ ಎಲ್ಲ ಮುಗೀತು, ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ವಿ. ಸೊ ಬಂದಮೇಲೆ ಎಲ್ಲ ಡೀಟೇಲಾಗಿ ಹೇಳ್ತೀನಿ, ಎಲ್ಲಿ ಹೋಗ್ತಾ ಇದ್ದೀವಿ, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಏನು ಎಲ್ಲವೂ ಕೂಡ ತೋರಿಸ್ತೀನಿ. ಸಾಮಾನ್ಯ ಅಂದರೆ ಸ್ನೇಹಿತರೆ, ಬೆಳಗ್ಗೆನೇ ನಾನು ನಿಮಗೆ ಟೋ ಟೈಮ್ನ ತೋರಿಸ್ತೀನಿ ಎಷ್ಟೊತ್ತಿಗೆ ಎದ್ದಿದ್ದೆ ಇವತ್ತು ಅಂತ. ಸೊ ಧನುರ್ಮಾಸದ ಪೂಜೆ ಅಂದರೆ ನನಗೂ ಕೂಡ ತುಂಬ ಇಷ್ಟ. ಆಲ್ರೆಡಿ ಪೂಜೆ ಎಲ್ಲ ಆಗೋಗಿದೆ. ಆರೂವರೆಗೆ ನನ್ನ ಸಾರಿ ಆರು ಗಂಟೆಗೆ ಕರೆಕ್ಟಾಗಿ ಪೂಜೆ ಮುಗಿಸಿದ್ದೀನಿ ನಾನು. ಪೂಜೆ ಆಗಿ ಮುಗಿದಿತ್ತು ಆರು ಗಂಟೆಗೆ. ನಾನಿವತ್ತು ಎದ್ದಿದ್ದು ನಾಲ್ಕು ಗಂಟೆಗೆ ಎದ್ದಿದ್ದೆ. ಸೊ ರಾತ್ರಿಯೇ ಎಲ್ಲ ಒಂದಷ್ಟು ಕೆಲಸಗಳನ್ನ ಮುಗಿಸಿ ರೆಡಿ ಮಾಡಿ ಇಟ್ಟಿದ್ದೆ. ಸೊ ಹೊರಗಡೆ ಹೇಗಿದೆ ನಮ್ಮ ಮನೆಯ ವ್ಯೂಸ್ ಅಂತ ತೋರಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ಧನುರ್ಮಾಸದ ಪೂಜೆ ಮಾಡ್ತಾ ಇದ್ದೀರಾ ಖಂಡಿತ ಕಮೆಂಟ್ನಲ್ಲಿ ತಿಳಿಸಿ. ರಂಗೋಲಿನ ಈ ರೀತಿಯಾಗಿ ಹಾಕಿದ್ದೆ. ಸೊ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಪೂಜೆ ಎಲ್ಲ ಮುಗೀತು. ಪೊಂಗಲ್ ಮಾಡಿ, ಸಿಹಿ ಪೊಂಗಲ್ ಮಾಡಿ ಪೂಜೆ ಮುಗಿಸಿದ್ದೀನಿ. ಶನಿವಾರದ ಆಹಾರ ಪೂಜೆ, ಧನುರ್ಮಾಸದ ಮೊದಲನೇ ವಾರ ಶನಿವಾರ. ಸೊ ಎಲ್ಲನೂ ಕೂಡ ಪೂಜೆ ಎಲ್ಲ ಆರು ಗಂಟೆ ಕರೆಕ್ಟಾಗಿ ಮುಗಿಸಿದ್ದೀನಿ. ಸೊ ಇವಾಗ ತಿಂಡಿಗೆ ರೆಡಿ ಮಾಡಬೇಕು. ತಿಂಡಿಗೆ ರೆಡಿ ಮಾಡಿ ಆಮೇಲೆ ಸಿಗ್ತೀನಿ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಬಂದಾಗ ಇಷ್ಟ ಆಗಿತ್ತು ಟೈಮು. ತಿಂಡಿಗೆ ಏನು ಮಾಡಿದ್ದೀನಿ ಅಂದರೆ ದೋಸೆ ಮತ್ತು ಇಸ್ಕಿದ ಅವರೆಕಾಳು ಸಾಂಬಾರನ್ನ ಮಾಡಿದ್ದೆ. ಸೊ ಇದೆಲ್ಲ ಆದ ನಂತರ ನಾನು ಇವಾಗ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ ಹೋಗಿ ಬರೋಣ, ಹೇಗೂ ಧನುರ್ಮಾಸದ ಪೂಜೆ ಮುಗಿಸಿದ್ದೀವಿ, ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಆಲ್ರೆಡಿ ಸಾಮಾನ್ಯವಾಗಿ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ನಾವು ಎಲ್ಲಿ ಹೋಗ್ತೀವಿ ಅಂದರೆ ಮುತ್ತುಪುರದ ಶನಿ ಮಹಾತ್ಮ ದೇವಸ್ಥಾನಕ್ಕೆ. ಸೊ ಗುಬ್ಬಿನಲ್ಲಿ ಎಷ್ಟೊಂದು ಶನಿ ಮಹಾತ್ಮನ ದೇವಸ್ಥಾನ ಇದೆ. ಆದರೆ ನಮಗೆ ಅಲ್ಲಿಗೆ ಹೋದ್ರೇ ನಮಗೊಂಥರ ಸಮಾಧಾನ. ಏನೇ ಆದರೂ ಕೂಡ, ಏನೇ ಮಾಡಬೇಕಾದ್ರೂ ಕೂಡ ಸ್ವಾಮಿಯ ಅಪ್ಪಣೆ ಇಲ್ದಲೇ ನಾವೇನೂ ಮಾಡೋದಿಲ್ಲ. ಸೊ ಹಾಗಾಗಿ ತುಂಬ ದಿವಸ ಆಗಿತ್ತು ಪೂಜೆ ಮಾಡಿಸ್ಕೊಂಬಂದು, ಹೋಗಿ ಪೂಜೆ ಮಾಡಿಸ್ಕೊಂಡು ನಮಸ್ಕಾರ ಮಾಡಿ ಬರೋಣ, ಹೇಗೂ ಪೂಜೆ ಎಲ್ಲ ಮುಗಿದಿದೆ ಅಂದ್ಕೊಂಡು ಹೋದ್ವಿ. ಶನಿವಾರ ಅಂದರೆ ಆಲ್ಮೋಸ್ಟು ತೆಗ್ದಿರುತ್ತೆ ಬಾಗಿಲು ಸಂಜೆವರೆಗೂ. ಬೇರೆ ದಿವಸ ಅಂತಂದರೆ ಬೇಗ ಪೂಜೆ ಮುಗಿಸಿ ಬಾಗ್ಲು ಹಾಕ್ಕೊಂಡು ಹೋಗ್ತಾರೆ. ಸೊ ಇವತ್ತು ಡ್ರೈವಿಂಗ್ ನಂದೇ ಇತ್ತು. ನೋಡ್ತಾ ಇದ್ದೀರಾ ಎಷ್ಟು ಸ್ಪೀಡಾಗಿ ಹೋಗ್ತಾ ಇದ್ದೀನಿ ಇವತ್ತು ಅಂತ. ಯಾಕೆಂದರೆ ನಮ್ಮ ನಿಟ್ಟೂರು ರೋಡ್ ಬಂದು ತುಂಬ ಚೆನ್ನಾಗಾಗಿದೆ, ಹೈವೇ ರೋಡು. ಮುಂಚೆ ಎಲ್ಲ ಇಷ್ಟು ಚೆನ್ನಾಗಿರಲಿಲ್ಲ ರೋಡು. ಊರಿಗೆಲ್ಲ ಅಂದರೆ ಆಲ್ಮೋಸ್ಟು ನಂದೇ ಇರುತ್ತೆ ಡ್ರೈವಿಂಗು. ಸೊ ನಾನಿವಾಗ ಹಂಡ್ರೆಡು ಎಂಬತ್ತರಲ್ಲಿ ಹೋಗ್ತಾ ಇದ್ದೀನಿ. ಏಕೆಂದರೆ ಹೈವೇ ರೋಡ್ ಚೆನ್ನಾಗಿತ್ತು ಅಂತಂದರೆ ಟಾಪ್ ಗೇರಲ್ಲಿ ಹೋಗ್ತಾ ಇರ್ತೀನಿ. ಸೊ ಒಂಥರ ಖುಷಿ ನಮಗೆ ಡ್ರೈವಿಂಗ್ ಅಂತ ಅಂದ್ರೇ ಒಂಥರ ಖುಷಿ ಆಗುತ್ತೆ. ಸೊ ಸುಮಾರು ಜನ ಡ್ರೈವಿಂಗ್ ವೀಡಿಯೋನೂ ಕೂಡ ಹಾಕಿ ಅಂತ ಕೇಳ್ತಿರ್ತೀರ, ಆದರೆ ಅದು ನನಗೆ ಅದು ಟ್ಯುಟೋರಿಯಲ್ ಹೇಳ್ಕೊಡೋಕೆ ಅಷ್ಟೊಂದು ಟೈಮ್ ಇಲ್ಲ. ಸೊ ಅದು ಹೇಳ್ಕೊಡೋಕ್ಕೆ ಬರುತ್ತೆ, ಸೊ ನನಗೆ ಟೈಮ್ ಆಗ್ತಾ ಇಲ್ಲ ಮಾಡಿಕೊಡೋಕ್ಕೆ. ಈಗ ನಾವು ಬಂದಿದ್ದು ನಿಟ್ಟೂರಿಗೆ. ನೋಡ್ತಾ ಇದ್ರೆ ರೋಡಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಗಿದೆ, ಬೇಗನೆ ಹೋಗ್ಬೋದು, ಒಂದು ಇಪ್ಪತ್ತು ನಿಮಿಷಕ್ಕೆಲ್ಲ ಆರಾಮಾಗಿ ಹೋಗ್ಬೋದು. ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಯಾವಾಗಲೂ ಹೋಗ್ತಾ ಇರ್ತೀವಿ. ತುಂಬ ದಿನ ಆದರೆ ಒಂದು ಮನೆ ಮನೆಯವರು ಮನೆಯವ್ರಿಗಿಂತ ಸುಜಿತ್ತು ಹೋಗೋಣ ಅಂತ ಅಂತ ಇರ್ತಾನೆ. ಅದಕ್ಕೆ ಹೋಗಿ ಬಂದ್ಬಿಡೋಣ, ಹೇಗೂ ಸುಜಿತ್ನ ಸ್ಕೂಲಿಗೆ ಕಳಿಸಿದ್ದೀವಿ. ಸಾಮಾನ್ಯವಾಗಿ ಸಾಟರ್ಡೇ ಸುಜಿತ್ಗೆ ಸ್ಕೂಲ್ ಇರೋದಿಲ್ಲ, ಅವನದು ಆ್ಯನ್ಯುವಲ್ ಡೇ ಇರೋದ್ರಿಂದ ಅವರು ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಇರುತ್ತೆ. ಹಾಗಾಗಿ ಶನಿವಾರ ಕೂಡ ಸ್ಕೂಲಿದೆ, ಕಳಿಸಿ ಅಂತ ಇತ್ತೀಚೆಗೆ ಹೇಳ್ತಿದ್ದಾರೆ. ಹಾಗಾಗಿ ಶನಿವಾರನೂ ಸ್ಕೂಲಿಗೆ ಕಳಿಸಿದ್ದೀವಿ. ರೋಹಿತ್ ಕೂಡ ಎಕ್ಸಾಮ್ ನಡೀತಿದೆ, ಅವನು ಕಾಲೇಜ್ಗೆ ಹೋಗಿದ್ದಾನೆ. ಇದು ಬಂದು ನಿಟ್ಟೂರು ಬಸ್ ಸ್ಟ್ಯಾಂಡು. ಮುಂಚೆ ಎಲ್ಲ ಹೀಗಿರಲಿಲ್ಲ, ಇವಾಗ ಎಲ್ಲ ಇಷ್ಟು ಚೆನ್ನಾಗಿ ರೋಡೆಲ್ಲ ಚೆನ್ನಾಗಿ ಮಾಡಿರೋದು. ನಮ್ಮನೆಯವರು ಕೂಡ ಹೋಗಿ ಬರೋಕ್ಕೆ ಏನೂ ತೊಂದರೆ ಆಗೋದಿಲ್ಲ, ಅಂದರೆ ರೋಡ್ ಚೆನ್ನಾಗಿರೋದ್ರಿಂದ ಊರಿಗೆ ಹೋಗೋವರೆಗೂ ರೋಡ್ ಚೆನ್ನಾಗಿದೆ. ಮತ್ತು ನೋಡಿ ಮುತ್ಪುರಕ್ಕೆ ಹೋಗೋವರೆಗೂ ಅಲ್ಲೂ ರೋಡ್ ಚೆನ್ನಾಗಿದೆ. ಇಲ್ಲಿಂದ ನಮ್ಮ ಟ್ಯಾಕ್ಟರ್ ಆರ್ಚ್ ಇದು. ಇಲ್ಲಿಂದ ಒಂದು ನಿಟ್ಟೂರಿಂದ ಸ್ನೇಹಿತರೆ ಎಷ್ಟು ಗುಬ್ಬಿಯಿಂದ ಒಂದು ಹದಿನೆಂಟು ಕಿಲೋಮೀಟ್ರ್ ಆಗ್ಬೋದು, ನಿಟ್ಟೂರಿಂದ ಒಂದು ಏಳೆಂಟು ಕಿಲೋಮೀಟ್ರ್ ಆಗುತ್ತೆ. ನಮ್ಮ ಒಂದು ತೋಟ ತೋಟ ನಮ್ಮ ಪ್ರಾಪರ್ಟಿ ಇರೋ ಜಾಗ ಎಲ್ಲ ಒಂದು ಏಳೆಂಟು ಕಿಲೋಮೀಟ್ರು ಆಗುತ್ತೆ. ಒಂದು ಮುತ್ಪುರಕ್ಕೆಲ್ಲ ಹೋಗ್ತೀವಿ ಅಂದರೆ ಒಂದು ಹದಿನೆಂಟು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಸೊ ನಮ್ಗೆ ಯಾವಾಗಲೂ ಹೋಗ್ಬೇಕು ಅನಿಸ್ತಿರುತ್ತೆ ಜಮೀನು ಹತ್ರ. ಇವರೇ ಕರ್ಕೊಂಡು ಹೋಗಲ್ಲ, ಇವರೊಬ್ಬರೇ ಹೋಗಿ ಬರ್ತಾ ಇರ್ತಾರೆ. ನಮ್ಮ ಮನೆಯವರು ಬೈಕಲ್ಲಿ ಗಾಡೀಲಿ ಹೋಗಿ ಬರ್ತಾರೆ. ನನಗೂ ಹೋಗೋಕ್ಕೆ ಇಷ್ಟ, ಆದರೆ ಮನೆ ಕೆಲಸ ಎಲ್ಲ ಮುಗಿಯಲ್ಲ, ಸುಜಿತಿಗೆ ಸ್ಕೂಲೆಲ್ಲ ಇರೋದ್ರಿಂದ ಏನು ಬೇಡ ನೀನು ಇಲ್ಲೇ ಇರು ಅಂತಾರೆ. ಯಾವಾಗಾದರೂ ಅದೇ ದೇವಸ್ಥಾನಕ್ಕೆ ಹೋದಾಗ, ಈ ಥರ ಮುತ್ಪುರಕ್ಕೆಲ್ಲ ಹೋದಾಗ ಹಂಗೆ ಊರಿಗೆ ಹೋಗಿ ಎಲ್ಲರೂ ಮಾತಾಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕಾಲ ಕಳೆದು ಬರ್ತೀವಿ. ಇವಾಗ ಬಂತು ಮುತ್ಪುರದ ಸ್ವಾಮಿ ದೇವಸ್ಥಾನ. ಸ್ನೇಹಿತರೆ, ಇಲ್ಲಿ ಬಂದು ಮನೆಯವರು ನಾನು ಏನೇ ಬೇಕು ಅಂತ ಕೇಳಿಕೊಂಡ್ರು ಕೂಡ ಭಗವಂತ ಇಲ್ಲ ಅಂತಲೇ ಹೇಳೋದಿಲ್ಲ. ಸೊ ನಾನು ಸುಮಾರು ಸಲ ಹೇಳಿದ್ದೀನಿ, ಅರ್ಚಕರು ಹೇಳ್ತಾ ಇರ್ತಾರೆ ನಮ್ಮ ಬಾರೆ ತೋಟದ ಜನ ಅಂದರೆ ಬಹಳ ಪ್ರೀತಿ ಅಂತೆ ದೇವರಿಗೆ. ಏಕೆಂದರೆ ವರ್ಷಕ್ಕೊಂದು ಸಲ ಕರ್ಕೊಂಡೋಗಿ ಅದ್ಧೂರಿಯಾಗಿ ಜಾತ್ರೆ ಮತ್ತು ಪರವು ಅಂತ ಮಾಡ್ತೀವಲ್ಲ, ಅದನ್ನೆಲ್ಲ ಮಾಡಿ ಕಳಿಸ್ತೀವಿ. ಸೊ ಈ ವರ್ಷವೂ ಕೂಡ ನಿಮಗೆ ಶೇರ್ ಮಾಡ್ತೀನಿ ಯಾ ಯಾವ ರೀತಿಯಾಗಿ ಮಾಡ್ತೀವಿ ಅಂತ. ಆಲ್ರೆಡಿ ನಮ್ಮ ನನ್ನ ಒಂದು ವೀಡಿಯೋನಲ್ಲಿ, ಹೋದ ವರ್ಷದ ವೀಡಿಯೋನಲ್ಲಿ ಎಲ್ಲನೂ ಕೂಡ ಶೇರ್ ಮಾಡಿದ್ದೀನಿ. ಸೊ ಪೂಜೆ ಎಲ್ಲ ಆಯಿತು, ಮನಸ್ಸಿಗೆ ನೆಮ್ಮದಿ ಕೂಡ ಆಯಿತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಊರಿಗೆ ಬಂದ್ವಿ. ಇದು ಭಾನುವಾರದ ಬ್ಲಾಗ್ ಆಗಿರುತ್ತೆ, ಕಂಟಿನ್ಯೂ ಆಗ್ತಾಯಿದೆ. ಸೊ ಇವತ್ತಿನ ಬ್ಲಾಗ್ನಲ್ಲಿ ನನ್ನ ಒಂದು ವರ್ಕೌಟ್ ವೀಡಿಯೋ ಆಗಿರುತ್ತೆ. ಆಲ್ಮೋಸ್ಟ್ ನನ್ನ ಬ್ಲಾಗ್ ಇವತ್ತಿನ ಬ್ಲಾಗ್ ವರ್ಕೌಟ್ ವೀಡಿಯೋ ಆಗಿರುತ್ತೆ. ಬೆಳಗ್ಗೆನೇ ಇವತ್ತು ಪ್ರತಿದಿನ ಐದು ಗಂಟೆಗೆ ಏಳ್ತೀನಿ, ಐದು ಕಾಲಿಗೆ, ಇವತ್ತು ಆರೂವರೆಗೆ ಎದ್ದಿದ್ದೀನಿ. ಸೊ ವೆದರ್ ನೋಡಿ ಹೊರಗಡೆ ಹೇಗಿದೆ ಅಂತ, ಒಂಥರ ಚೆನ್ನಾಗಿರುತ್ತಲ್ವ ಸ್ನೇಹಿತರೆ ಈ ಥರ ವೆದರ್ ಇದ್ದರೆ. ಸೊ ಫುಲ್ಲು ಚಳಿ ಇದೆ.
ಈ ಚಳಿನಲ್ಲಿ ವರ್ಕೌಟು ಮಾಡೋದು, ಸ್ವಲ್ಪ ವರ್ಕೌಟ್ ಮಾಡೋದು, ಜಿಮ್ಗೆ ಹೋಗೋರೆಲ್ಲ ಕಡಿಮೆ, ಯಾಕೆಂದರೆ ಚಳಿ ಅಂತ ಅಂದರೆ ಮಾಡೋದಕ್ಕಾಗಲ್ಲ. ಸೊ ನಾನು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋದಿಲ್ಲ. ಸಂಡೇ ಸ್ವಲ್ಪ ಜಾಸ್ತಿನೇ ಇರುತ್ತೆ, ತಿಂಡಿ ಲೇಟಾದರೂ ಪರವಾಗಿಲ್ಲ ಅಂತ ಸಂಡೇ ಸ್ವಲ್ಪ ವರ್ಕೌಟ್ನ ಜಾಸ್ತಿ ಮಾಡ್ಕೋತೀನಿ. ಯಾವ್ಯಾವ ರೀತಿಯಾಗಿ ವರ್ಕೌಟ್ ಇರುತ್ತೆ ಇವತ್ತಿನ ಒಂದು ವಿಡಿಯೋ ಸುಮಾರು ಜನ ಕೇಳ್ತಾ ಇದ್ದೀರಾ, ವರ್ಕೌಟ್ ವೀಡಿಯೋಸ್ ಹಾಕಿ ಅಕ್ಕ ಅಂತ. ಅದಕ್ಕೋಸ್ಕರ ನಿಮಗೋಸ್ಕರ ಇವತ್ತು ಯಾವ್ಯಾವ ವರ್ಕೌಟ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ.
ಹಲೋ, ನಮಸ್ತೆ ಎಲ್ರಿಗೂ, welcome back. ಹಲೋ, ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ ಶ್ವೇತಾ. ಸ್ನೇಹಿತರೆ, ಇವತ್ತು ಭಾನುವಾರ ಸಂಡೇ ಬ್ಲಾಗ್ ಆಗಿರುತ್ತೆ. ಸೊ ಬೆಳ ಹೊರಗಡೆ ಎಲ್ಲ ಹೇಗಿದೆ ವಾತಾವರಣ ಅಂತ ತೋರಿಸ್ತಿದ್ದೀನಿ ನೋಡಿ. ಎಷ್ಟು ಚಳಿ ಇದೆ ಹೊರಗಡೆ, ಹಿಮ ಬೀಳ್ತಾ ಇದೆ ಅಂದರೆ ನೋಡೋದಕ್ಕೊಂಥರ ಚೆನ್ನಾಗಿದೆ. ಸೊ ಇವತ್ತಿನ ಬ್ಲಾಗ್ನಲ್ಲಿ ನೋಡೋಣ, ಟೈಮ್ ಟೇಬಲ್ ಕೊಡೋಣ ಅಂತಿದ್ದೀನಿ. ಸುಮಾರು ಜನ ಟೈಮ್ ಟೇಬಲ್ನ ಕೇಳ್ತಾ ಇದ್ದೀರಾ. ಹ್ಞೂ ನೋಡಿ, ಗುಡ್ ಮಾರ್ನಿಂಗ್ ಸುಜ್ಜಮ್ಮ. ನೋಡಿ, ಒಂದು ಸ್ವೆಟರ್ ಹಾಕಲ್ಲ, ಟೋಪಿ ಹಾಕಲ್ಲ, ಕಿವಿ ನೋಡಿ, ಕಿವಿ ನೋಡಿ, ನೋಡಿ ಹೇರ್ ಕಟ್ ಮಾಡಿಸ್ಕೊಂಬಂದು ನಮ್ಮ ಸುಜಿತ್ ಹಿಂಗೆ ಕಾಣಿಸ್ತಿದ್ದಾನೆ. ಹ್ಞೂ ಏ ಎಕ್ಸಸೈಸ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಯಾಕೋ ಇತ್ತೀಚೆಗೆ ಎಕ್ಸಸೈಸ್ ಸ್ವಲ್ಪ ಹೆವಿಯಾಗಿ ಒಂದು ಸ್ವಲ್ಪ ಕೈ ಕಾಲೆಲ್ಲ ನೋವ್ತಾ ಇದೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಯಾವ್ಯಾವೆಲ್ಲ ಎಕ್ಸಸೈಸ್ನ ಮಾಡ್ತೀನಿ ಏನು ಎಲ್ಲನೂ ತೋರಿಸ್ಕೊಡ್ತೀನಿ.
ಕಂಪ್ಲೀಟ್ ವಿಡಿಯೋ ಹಾಕಿ ಯಾವ್ಯಾವ್ದು ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ ಸುಮಾರು ಜನ. ಸೊ ಒಂದು ದಿವಸ ಮಾಡಿದ್ದು ಇನ್ನೊಂದು ದಿವಸ ಮಾಡಲ್ಲ, ಕೆಲವೊಂದು ಮಾತ್ರ ರೆಗ್ಯುಲರಾಗಿ ಪ್ರತಿನಿತ್ಯ ಅದೇ ಇರುತ್ತೆ. ಸೊ ನಾನು ಟ್ಯಾಬ್ನಲ್ಲಿ ಇವಾಗ ಮ್ಯೂಸಿಕ್ನ ಆನ್ ಮಾಡ್ತಾಯಿದ್ದೀನಿ. <clears throat> ಸ್ನೇಹಿತರೆ, ನೀವು ವರ್ಕೌಟು ಅಥವಾ ಯಾವುದೇ ಎಕ್ಸಸೈಸ್ ಮಾಡಬೇಕಾದ್ರೂ ಸ್ವಲ್ಪ ಮ್ಯೂಸಿಕ್ ಹಾಕ್ಕೊಂಡ್ರೆ ನಿಮಗೆ ಒಂಥರ ಮೈಂಡು ಫ್ರೆಶ್ ಅನಿಸ್ತಿರುತ್ತೆ. ಜೊತೆಗೆ ಆ ನಿಮಗೆ ಆಯಾಸ ಆಗೋದು ಕಾಣಿಸ್ತಿರಲ್ಲ, ಮತ್ತು ಟಯರ್ಡ್ ಆಗೋದು ಕೂಡ ಗೊತ್ತಾಗ್ತಿರಲ್ಲ. ಒಂಥರ ನಿಮ್ಗೆ ಏನು ಗೊತ್ತಾ ಸ್ನೇಹಿತರೆ, ಎಕ್ಸಸೈಸ್ನ ಮಾಡಬೇಕಾದ್ರೆ ಕಷ್ಟಪಟ್ಕೊಂಡು ಮಾಡಬಾರ್ದು, ಒಂಥರ ಖುಷಿಯಾಗಿ ಜೋಶಾಗಿ ಮಾಡಬೇಕು. ಒಂದು ಎರಡು ಕೆ ಜಿ ಕಮ್ಮಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಜೋಶ್ ಇರ್ತ ಜೋಶ್ ಇರುತ್ತೆ ನಿಮಗೆ ಮೈಂಡಲ್ಲಿ ಅಂತ. ಸೊ ಹೇಳಿದ್ನಲ್ಲ, ನಮಗೆ ನಾವು ಮೋಟಿವೇಟ್ ಆಗಬೇಕು. ಸೊ ಒಂದು ಮ್ಯೂಸಿಕ್ನ ಆನ್ ಮಾಡಿದ್ರೆ ಪ್ರತಿನಿತ್ಯದ ಕೆಲವೊಂದು ಎಕ್ಸಸೈಸ್ಗಳು ಇದೇ ರೀತಿಯಾಗಿರುತ್ತೆ. ಮಿಕ್ಕಿದವೆಲ್ಲವೂ ಕೂಡ ಮುಂದಿನ ಬ್ಲಾಗ್ಗಳಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಯಾವ್ಯಾವ ಎಕ್ಸಸೈಸ್ನ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಫುಲ್ ಎಲ್ಲ ಬಾಡಿ ವರ್ಕೌಟ್ ಎಲ್ಲನೂ ಮಾಡ್ತೀನಿ. ಸ್ವಲ್ಪ ಕಾಲಿಗೆ ಸಂಬಂಧಪಟ್ಟಿದ್ದನ್ನು ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ. ಸೊ ಹೇಳಿದ್ನಲ್ಲ, ನಿಮಗೆ ಎಕ್ಸಸೈಸ್ ಮಾಡಬೇಕಾದ್ರೆ ಜೋಶ್ ಇರಬೇಕು. ಪ್ರತಿನಿತ್ಯದ ಕೆಲಸಗಳು ಹೇಗಿರುತ್ತೆ ಅದ್ರ ಜೊತೆಗೆ ವರ್ಕೌಟು, ಯೋಗ, ವಾಕು ಎಲ್ಲವೂ ಕೂಡ ಇದು ಕೂಡ ಪ್ರತಿನಿತ್ಯದ ಒಂದು ಕೆಲಸದಲ್ಲಿ ಇದು ಕೂಡ ಒಂದು ಅಂತ ನೀವು ಅಂದ್ಕೊಂಡು ನೀವು ವರ್ಕೌಟ್ನ ಮಾಡಬೇಕಾಗತ್ತೆ. ಸೊ ಇವತ್ತು ನಾನು ಇತ್ತೀಚೆಗಂತೂ ನಾನು ಯಾವುದೇ ರೀತಿಯಾಗಿ ಸ್ಕಿಪ್ ಮಾಡಿಲ್ಲ, ಎಲ್ಲ ವರ್ಕೌಟ್ಗಳನ್ನ ಮಾಡ್ತಾಯಿದ್ದೀನಿ. ಸೊ ನನಗಂತೂ ಜೋಶ್ ಇದೆ, ನನಗೆ ಪಟ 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 ಅಂತ ಮೈಂಡಲ್ಲಿ ಬರ್ತಾ ಇರುತ್ತೆ ಯಾವ್ಯಾವುದು ಯಾವ್ದ್ಯಾವ್ದು ಆದಮೇಲೆ ಯಾವ್ದ್ಯಾವ್ದು ಮಾಡಬೇಕು ಅಂತ. ಪ್ರತಿನಿತ್ಯನೂ ಅಷ್ಟೇ ನೀವು ಮಾಡಬೇಕಾದ್ರೆ
ಒಂದು ಕಡಿಮೆ ಕೌಂಟಿಂದ ಸ್ಟಾರ್ಟ್ ಮಾಡಿ, ಒಂದು ಎಕ್ಸಸೈಸಿಂದ ಇನ್ನೊಂದು ಎಕ್ಸಸೈಸ್ಗೆ ನೀವು ಸ್ವಲ್ಪ ಗ್ಯಾಪ್ ತೊಗೊಂಡು ಗ್ಯಾಪ್ ತೊಗೊಂಡು ಮಾಡಿ. ಯಾಕೆಂದರೆ ತುಂಬ ಈಸಿ ಅಲ್ಲ ಮಾಡೋದು, ತುಂಬ ಸುಸ್ತಾಗ್ತಾ ಇರುತ್ತೆ. ಮಧ್ಯದಲ್ಲಿ ಸೊ ಸ್ವಲ್ಪ ನೀರನ್ನ ಕುಡೀರಿ, ತೊಂದರೆ ಇಲ್ಲ. ಬೇರೆ ಏನು ತಿನ್ನೋದಕ್ಕೆ ಹೋಗಬೇಡಿ, ನೀರು ಮಾತ್ರ ನೀವು ಎಷ್ಟಾದರೂ ಕುಡೀರಿ, ತೊಂದರೆ ಇಲ್ಲ. ನಾನು ಒಂದು ಕ್ಯಾನಲ್ಲಿ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾಗಿ ಮಾಡ್ತಾ ಇದ್ದೀನಿ ಅಂತ. ಇದೆಲ್ಲ ಲೆಗ್ ಎಕ್ಸಸೈಸ್ಗಳು. ಅಲ್ಲಿ ಬೇರೆ ಒಂದು ಮ್ಯೂಸಿಕ್ನ ಆನ್ ಮಾಡ್ಕೊಂಡಿದ್ದೀನಿ. ಸೊ ಕಾಪಿರೈಟ್ ಕಾಲಮ್ಗೆ ಹೋಗುತ್ತೆ ಅಂತ ನಾನು ಅಲ್ಲಿ ಆನ್ ಮಾಡೋದಕ್ಕೆ ಹೋಗಿಲ್ಲ. ಸೊ ನಿಮಗೆ ಸರ್ಚ್ ಮಾಡಿ ಯೂಟ್ಯೂಬ್ನಲ್ಲಿ ಎಕ್ಸಸೈಸ್ ಮ್ಯೂಸಿಕ್ ಅಂದರೆ ನಿಮಗೆ ಬೇಕಾದಷ್ಟು ಬರುತ್ತೆ, ಸರ್ಚ್ ಮಾಡಿ. ಸೊ ನಾನಿಲ್ಲಿ ಬೇರೆ ಮ್ಯೂಸಿಕ್ನ ಸೇರಿಸ್ತಾ ಇದ್ದೀನಿ.
You're giving me wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh, well, I don't wanna jinx it, baby, and twist myself at the spine. Don't wanna overthink it, baby. It's just twist your body and mine. Baby, you give me ice and fire. You're giving me wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh, but I don't wanna jinx it, baby. Let's not get ahead of my time. Oh, but I don't wanna miss you, baby. So I stand up and speak my mind. Oh. Oh, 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 oh. Baby, you give me ice and fire. You're chilling in the rain. You're some kind of butterfly. Baby, you give me midnight. You whip up my appetite.
Don't
so workout ಮಾಡೋದು, ಎಕ್ಸಸೈಸ್ ಮಾಡೋದು ಒಂದು ಚೆನ್ನಾಗಿ ಕಾಣಿಸ್ಲಿ, ಫಿಟ್ ಆಗಲಿ ಅಥವಾ ಸಣ್ಣ ಆಗಲಿ ಅನ್ನೋ ಒಂದು ಕಾರಣ ಒಂದು ಕಡೆ ಆದರೆ, ನಮ್ಮ ಆರೋಗ್ಯದ ದೃಷ್ಟಿಯಿಂದ ಕೂಡ ನಾವು ಯಾವುದಾದ್ರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಡೈಲಿ ಮಾಡಲೇಬೇಕಾಗುತ್ತೆ ಸ್ನೇಹಿತರೆ. ಸೊ ನಮ್ಮ ದಿನನಿತ್ಯದ ದಿನಚರಿಯಲ್ಲಿ ಒಂದು ಹಾಫ್ ಆನ್ ಅವರ್ ಆದರೂ ಕೂಡ ನಾವು ಇದನ್ನು ಫಾಲೋ ಮಾಡಬೇಕಾಗುತ್ತೆ.
ನನ್ನ ವೆಯ್ಟ್ ಲಾಸ್ ಜರ್ನಿನಲ್ಲಿ ಮುಂಚೆ ನಾನು ವೆಯ್ಟ್ ಲಾಸ್ ಮಾಡಿದಾಗ ಸೊ ಈ ಸ್ಟೆಪ್ ಏನಿದೆ ನಿಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ, ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಇಟ್ಟೆ ಇದ್ದೇ ಇರುತ್ತೆ. ಇದು ಇಟ್ಕೊಂಡಿರ್ತೀರ, ಬಟ್ಟೆ ವಾಶ್ ಮಾಡೋಕ್ಕೆ, ಕೂತ್ಕೊಳ್ಳೋದಕ್ಕೆ ಇದೆಲ್ಲ ಯೂಸ್ ಮಾಡ್ತಿರ್ತೀರ. ಸೊ ಅದನ್ನು ಕೂಡ ನಾನು ಉಪಯೋಗಿಸ್ಕೊಂಡು ಎಕ್ಸಸೈಸ್ನ ಮಾಡ್ತೀನಿ. ಸೊ ಪ್ರಾಕ್ಟೀಸ್ ತಪ್ಪೋಗಿದೆ, ಇನ್ಮೇಲೆ ಇದನ್ನು ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದೀನಿ, ಇದ್ರ ಮೇಲೆ ಮಾಡುವಂತಹ ಎಕ್ಸಸೈಸ್ಗಳನ್ನ. ಸೊ ಇದೆಲ್ಲ ಪ್ರಾಕ್ಟೀಸ್ ಆದಮೇಲೆ ಮಾಡಬೇಕು, ಸ್ಟಾರ್ಟಿಂಗೇ ಇದನ್ನೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ಯಾಕೆಂದರೆ ಕಾಲು ಜಾರಿ ಬೀಳೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನು ಕೂಡ ಇವಾಗ ಅದನ್ನು ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದೀನಿ. ಸೊ ಮುಂಚೆ ಎಲ್ಲ ಅದನ್ನು ಕೂಡ ನನ್ನ ಒಂದು ಎಕ್ಸಸೈಸ್ನಲ್ಲಿ ಅದನ್ನು ಕೂಡ ಇನ್ಕ್ಲೂಡ್ ಮಾಡ್ಕೊಂಡಿದ್ದೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ವರ್ಕೌಟ್ಸ್ ಮಾಡ್ತಾ ಇದ್ದೀನಿ ಅಂತ, ಎಷ್ಟು ಎಕ್ಸಸೈಸ್ಗಳನ್ನ ಮಾಡ್ತೀನಿ ಅಂತ. ಸೊ ಇನ್ನೂ ಒಂದಷ್ಟು ಎಕ್ಸಸೈಸ್ಗಳು ಸ್ಕಿಪ್ ಆಗಿದೆ, ಅದನ್ನೆಲ್ಲ ಮುಂದಿನ ಬ್ಲಾಗ್ಗಳಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ.
Baby, you give me ice and fire. You're giving me wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh, well, I don't wanna jinx it, baby, and twist myself Met the spy.
ನೋಡಿ, ಇದು ಕೂಡ ಪ್ರಾಕ್ಟೀಸ್ ತಪ್ಪೋಗಿದೆ. ನಾನು ಈ ಈ ಒಂಟಿ ಕಾಲಲ್ಲಿ ನಿಂತ್ಕೋತಾರಲ್ಲ ಮಕ್ಳುಗಳು, ಸೊ ಆ ಥರ ಇದು ಕೂಡ ಒಂದು ಎಕ್ಸಸೈಸು, ತುಂಬಾ ಹೆಲ್ಪ್ ಆಗುತ್ತೆ. ಸೊ ಬ್ಯಾಲೆನ್ಸ್ ಇಂಪಾರ್ಟೆಂಟ್ ಆಗುತ್ತೆ ಇದಕ್ಕೆ. ಇದನ್ನು ಕೂಡ ನಾನು ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದೀನಿ. ಮುಂಚೆ ಎಲ್ಲ ಟಪ್ ಅಂತ ನಿಂತ್ಕೋತಿದ್ದೆ, ಈಗ ಸ್ವಲ್ಪ ಟೈಮ್ ತಗೋತೀನಿ ಈ ಥರ ನಿಂತ್ಕೊಳ್ಳೋಕ್ಕೆ. ಸೊ ಎಲ್ಲರೂ ಅಷ್ಟೇ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅಭ್ಯಾಸ ಆಗುತ್ತೆ ಈ ಥರ ಎಕ್ಸಸೈಸ್ಗಳು. ಈ ಥರ ಎಕ್ಸಸೈಸ್ಗಳಂತೂ ಬಹಳಷ್ಟು ಮಾಡ್ತೀನಿ. ಸೊ ಇದೆಲ್ಲ ಲ್ಯಾಂಡಿಂಗ್ ಅಂದರೆ ನಿಂತ್ಕೊಂಡು ಮಾಡುವಂಥ ಎಕ್ಸಸೈಸ್ಗಳು. ಸೊ ಮ್ಯಾಟನ್ನು ಹಾಕ್ಕೊಂಡು ಮಾಡುವಂಥ ಎಕ್ಸಸೈಸ್ಗಳಂತೂ ಬಹಳಷ್ಟು ಮಾಡ್ತೀನಿ. ಅದೆಲ್ಲ ಈವ್ನಿಂಗ್ ಇಟ್ಕೊಂಡಿರ್ತೀನಿ, ಇದೆಲ್ಲ ಬೆಳಗ್ಗೆ ಮಾಡ್ಕೊತೀನಿ ಸ್ನೇಹಿತರೆ. ಸೊ ನೋಡ್ತಾ ಇದ್ದೀರಲ್ಲ ನನ್ನ ಎಲ್ಲ ವರ್ಕೌಟು ಎಕ್ಸಸೈಸ್ಗಳು ಹೇಗಿರುತ್ತೆ ಅಂತ. ಪ್ರತಿನಿತ್ಯ ಕೆಲವೊಂದು ಚೇಂಜ್ ಆಗ್ತಾ ಇರುತ್ತೆ. ಸೊ ನನ್ನ ಭಾನುವಾರದ ವರ್ಕೌಟ್ ಎಕ್ಸಸೈಸು ಈ ರೀತಿಯಾಗಿತ್ತು. ಸೊ ಬ್ಲಾಗು ಇಲ್ಲಿಗೆ ಮುಗಿಯೋದಿಲ್ಲ, ಕಂಟಿನ್ಯೂ ಆಗ್ತಾ ಇರುತ್ತೆ. ನೆಕ್ಸ್ಟ್ ಬ್ಲಾಗ್ನ ನಾನು ಕಂಟಿನ್ಯೂಸ್ ಬ್ಲಾಗ್ನ ಮುಂದಿನ ಬ್ಲಾಗ್ನಲ್ಲಿ ಹಾಕ್ತೀನಿ.
ನಮಸ್ತೆ ಎಲ್ರಿಗೂ. ಸೊ ಇವತ್ತು ತಿಂಡಿಗೆ ಏನು ಮಾಡಿದ್ದೀನಿ ಅಂತ ಅಂದರೆ ಅನ್ನ ಮಾಡಿ ಚಟ್ನಿ ಮಾಡಿದ್ದೀನಿ, ರೈಸ್ ಮಾಡಿ. ಸೊ ಸುಮಾರು ಸಲ ಸುಮಾರು ಮನೆಗಳಲ್ಲಿ ಅಂದರೆ ಟೌನ್ಗಳಲ್ಲಿ ಹೆಂಗೋ ಗೊತ್ತಿಲ್ಲ, ಸೊ ನಮ್ಮ ಸೈಡಲ್ಲೆಲ್ಲ ಒಂದೊಂದು ಸಲ ತಿಂಡಿ ಬರೀ ತಿಂಡಿಗಳೆಲ್ಲ ಬೇಜಾರಾದಾಗ ಈ ಥರ ಅನ್ನ ಚಟ್ನಿ ಮಾಡ್ತೀವಿ. ಅಂದರೆ ಚಳಿಗೆ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನನಗೆ ಏನೋ ಬೇರೆ ಮಾಡ್ಕೋತಾ ಇದ್ದೀನಿ, ಏನು ಮಾಡ್ಕೋತಾ ಇದ್ದೀನಿ ಅಂತ ತೋರಿಸ್ತೀನಿ. ವರ್ಕೌಟು ಒಂದು ಹಾಫ್ ಆನ್ ಅವರ್ ವರ್ಕೌಟ್ ಆಯಿತು. ಟೈಮ್ ಟೇಬಲ್ ಕೂಡ ಹೇಳ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ನಾನೇನು ತೊಗೊಂಡೆ ಅಂತ ಹೇಳ್ತೀನಿ. ಎದ್ದಿದ ತಕ್ಷಣ ಡೈಲಿ ಇದನ್ನು ಅಭ್ಯಾಸ ಮಾಡ್ಕೊಂಬಿಡ್ಬೇಕು ನೀವು ಕಂಪಲ್ಸರಿ. ಒಂದು ಗ್ಲಾಸು ಬಿಸಿನೀರನ್ನ ತೊಗೋಬೇಕು. ನಂತರ ಒಂದು ಹಾಫ್ ಆನ್ ಅವರ್ ಬಿಟ್ಟು ಯಾವುದಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕ್ಸ್ನ ತೊಗೋಬೇಕು. ಅಂತಂದರೆ ಶುಂಠಿ ನೀರು, ಚಕ್ಕೆ ನೀರು, ಜೀರಿಗೆ ನೀರು, ಮೆಂತ್ಯದ ನೀರು, ಅಥವಾ ಈಕ್ವಲಾಗಿ ಒಂದು ಸ್ವಲ್ಪ ಸ್ವಲ್ಪ ಎರಡನ್ನೂ ಹಾಕ್ಕೊಂಡು ಯಾವ್ದಾರು ಆಯಿತು ಕಾಂಬಿನೇಷನ್ ಎರಡೂ ಹಾಕಿ ಕುದಿಸಿ ಕುಡಿಬೋದು. ಅದೊಂದು ಡಿಟಾಕ್ಸ್ ಡ್ರಿಂಕ್ಸ್ ಆಯಿತು. ಸೊ ಅದಾದಮೇಲೆ ಒಂದು ಹಾಫ್ ಆನ್ ಅವರ್ ವರ್ಕೌಟ್ ಇರುತ್ತೆ. ಅದಾದಮೇಲೆ ಸ್ವಲ್ಪ ತಿಂಡಿ ಕೆಲಸ, ಅಡುಗೆ ಕೆಲಸ ಎಲ್ಲ ಇರುತ್ತೆ. ಅದಾದಮೇಲೆ ನಾನು ಡಿನ್ನರ್ಗೆ ಸೊ ಸಾರಿ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊತೀನಿ. ಅದಕ್ಕೆ ಮುಂಚೆ ಏನಾದರೂ ಒಂದು ಬೆಟ್ಟದಲ್ಲಿ ಜ್ಯೂಸು, ಸೌತೆಕಾಯಿ ಜ್ಯೂಸು, ಲಿಕ್ವಿಡ್ ಐಟಮ್ನ ಜಾಸ್ತಿ ತೊಗೋತೀನಿ ನಾನು. ಇದಕ್ಕೆ ಇವಾಗ ನಾನು ಹೆಸರು ಕಾಳು ಮತ್ತು ಗೋ ಗೋಧಿ ಹಿಟ್ಟು ಹಾಕ್ತಾಯಿಲ್ಲ, ಜೋಳದ ಹಿಟ್ಟು ಹಾಕಿ ಸ್ವಲ್ಪ ಹೈ ಪ್ರೋಟೀನ್ ಇರೋಂತಹ ದೋಸೆನ ಮಾಡ್ಕೋತಾ ಇದ್ದೀನಿ. ಹೇಗೆ ಮಾಡ್ಕೊಳ್ಳೋದು ಅಂತ ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೀನಿ, ಇವಾಗ ಕೂಡ ತೋರಿಸ್ತೀನಿ ಬನ್ನಿ.
ಔಟ್ ಆಯಿತು, ತಿಂಡಿ ಮಾಡಿದ್ದಾಯಿತು, ಬೆಳಗಿನ ಕೆಲಸಗಳು ನಡೀತಾ ಇದೆ. ಸೊ ನನಗೂ ಇವಾಗ ಹೊಟ್ಟೆಗೆ ಏನಾದ್ರು ತೊಗೋಬೇಕಲ್ವಾ? ಇವಾಗ ಏನು ಮಾಡ್ಕೋತಾ ಇದ್ದೀನಿ, ಆಲ್ಮೋಸ್ಟ್ ಮನೆಯಲ್ಲಿ ಯಾವಾಗಲೂ ಮೊಳಕೆ ಕಟ್ಟಿದಂಥ ಹೆಸ್ರು ಕಾಳು ಆಲ್ಮೋಸ್ಟ್ ಮನೆಯಲ್ಲಿ ಯಾವಾಗಲೂ ಇರುತ್ತೆ. ಪ್ರಿಪೇರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ವಿಡಿಯೋ ಸ್ವಲ್ಪ ಸ್ಕಿಪ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಇದರಲ್ಲೇ ಹೇಳ್ತೀನಿ ಏನೇನು ಮಾಡ್ಕೋತಾ ಇದ್ದೀನಿ ಅಂತ. ಸ್ವಲ್ಪ ಹೆಸ್ರು ಕಾಳು ಜೊತೆಗೆ ಒಂದೆರಡು ಹಸಿರು ಮೆಣಸಿನ್ಕಾಯಿ, ಒಂದು ಎರಡು ಮೂರು ಇಲ್ಕೊಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಇಷ್ಟನ್ನು ಹಾಕ್ಕೊಂಡು ಇದ್ರ ಜೊತೆಗೆ ನೀವು ಯಾವುದಾದ್ರೂ ಪೌಡರ್ನ ಹಾಕೋದು. ಪೌಡರ್ ಅಂತ ಅಂದರೆ ನೀವು ರಾಗಿ ಹಿಟ್ಟು ಅಥವಾ ಜೋಳದ ಹಿಟ್ಟು ಅಥವಾ ಓಟ್ಸ್ ಪೌಡರ್, ಈ ಮೂರರಲ್ಲಿ ಯಾವುದಾದ್ರೂ ನೀವು ಬಳಸ್ಕೊಬೋದು. ಅಥವಾ ನೀವು ಗಂಜಿ ಮಾಡೋದಕ್ಕೆ ನಾನು ತೋರಿಸ್ಕೊಟ್ಟಿದ್ದೀನಲ್ಲ ಆ ಹಿಟ್ಟು, ಯಾವುದಾದ್ರೂ ಈ ನಾಲ್ಕು ಹಿಟ್ಟಲ್ಲಿ ಯಾವುದಾದ್ರು ಬಳಸ್ಕೊಳ್ಳಿ. ನಾನು ಈ ಥರ ರಿಚ್ ಪ್ರೋಟೀನ್ ದೋಸೆ ಮಾಡಬೇಕಾದ್ರೆ ನಾನು ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನು ಅವಾಯ್ಡ್ ಮಾಡ್ತೀನಿ. ಸುಮಾರು ದೋಸೆ ಅಂದರೆ ಬರೀ ಹೆಸ್ರು ಕಾಳದೇ ಮಾಡ್ಕೋಬೇಕು, ನಂಗೆ ಅದು ಫ್ಲೇವರ್ ಇಷ್ಟ ಆಗಲ್ಲ ಅಂತ ಸ್ವಲ್ಪ ಜೋಳದ ಹಿಟ್ಟು ಅಥವಾ ರಾಗಿ ಹಿಟ್ಟು ಮಿಕ್ಸ್ ಮಾಡ್ಕೊತೀನಿ. ನೀವು ಬೇಕಾದ್ರೆ ಹಾಗೆ ಮಾಡ್ಕೋಬೋದು. ನನ್ನ ದೋಸೆ ಬ್ಯಾಟರ್ ರೆಡಿ ಆಯಿತು, ಚಟ್ನಿ ಹೇಗೂ ರೆಡಿ ಇದೆ ಅಲ್ವಾ. ಸೊ ಎಲ್ರಿಗೂ ತಿಂಡಿ ಕೊಟ್ಟಿದ್ದಾಯಿತು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಇದರ ಕಂಟಿನ್ಯೂಸ್ ಬ್ಲಾಗ್ ಮುಂದಿನ ಬ್ಲಾಗಲ್ಲಿ ಹಾಕ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.